Hi hello, welcome back to my YouTube channel. ನಾನು ವೀಡಿಯೋ ಮಾಡಿ ಟೂ ಡೇಸ್ ಆಗಿದೆ, ಬಟ್ ನನಗೆ ಹೆಲ್ತ್ ಇಶ್ಯೂ ಇತ್ತು ಅಂದ್ಬಿಟ್ಟು ನಾನು ಇವತ್ತು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನೇನು ಮಾಡಿದ್ದೀನಿ, ಮಾರ್ನಿಂಗ್ ತಿಂಡಿ ಮತ್ತು ಈವ್ನಿಂಗ್ ಊಟಕ್ಕೆಲ್ಲ ಏನು ಮಾಡಿದ್ದೀನಿ ಅಂತ ನಾನು ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಬನ್ನಿ ಯಾವ ರೀತಿ ಮಾಡಿದ್ದೀನಿ ಅಂತ ನೋಡ್ಕೊಂಬರೋಣ. Let's come. ನಾವು ಎಲ್ಲರ ಥರನೇ ಆರ್ ಸಿ ಬಿ ವಿನ್ ಆಗಿದ್ದಕ್ಕೆ ಪಾರ್ಟಿ ಮಾಡೋಣ ಅಂದ್ಕೊಂಡು ನಾವು ಡಾಮಿನೋಸ್ಗೆ ಹೋಗೋಣ ಅಂದ್ಬಿಟ್ಟು ಡಾಮಿನೋಸ್ಗೆ ಹೋದ್ವಿ. ಮೋಸ್ಟ್ಲಿ ಒಂದು ಎಂಟು ಗಂಟೆ ಆಗಿತ್ತು. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಮ್ಯಾಚ್ ನೋಡಿ ಎಲ್ಲ ಆಗಿದೆ, ಬಟ್ ಅಲ್ಲಿ ಹೋಗಿ ಹನ್ನೊಂದು ಜನ ಸತ್ತೋಗಿದ್ದಾರೆ. ಆ ಹನ್ನೊಂದು ಜನನ ಅವ್ರ ಮನೆಯಲ್ಲಿ ಅವ್ರ ಹೆಂಡ್ತಿ, ಮಕ್ಕಳು, ಅಪ್ಪ, ಅಮ್ಮ ಇವರೆಲ್ಲ ನಂಬ್ಕೊಂಡಿರ್ತಾರೆ. ಯಾವುದೋ ಒಂದು ಸಿಚುವೇಶನ್ಗೋಸ್ಕರ ಅಲ್ಲಿ ಹೋಗಿ ಅವರನ್ನು ಡೈರೆಕ್ಟಾಗಿ ನೋಡೋ ಅವಶ್ಯಕತೆ ಇರಲ್ಲ. ನೀವು ಹೋದ್ರೂ ಅವ್ರೇನು ನಿಮ್ಮ ಹತ್ರ ಬಂದು ಒಂದು ಹಗ್ ಮಾಡಲ್ಲ, ಒಂದು ಶೇಕ್ ಹ್ಯಾಂಡ್ ಮಾಡಲ್ಲ, ಏನಿಲ್ಲ. ಅಲ್ಲೂ ಎಲ್ಲೋ ಒಂದು ಮೂಲೇಲಿ ನಿಂತ್ಕೊಂಡು ನೋಡ್ಬಿಟ್ಟು ಬರ್ತೀರಾ. ಆ ಬಾಳಿಗೆ ಅಷ್ಟು ಕಷ್ಟ ಬಿದ್ದು ಅಲ್ಲಿ ಹೋಗಿ ನಿಮ್ಮ ಜೀವ ಎಲ್ಲ ತ್ಯಾಗ ಮಾಡೋ ಅವಶ್ಯಕತೆಯೇ ಇರಲ್ಲ. ಅದ್ರ ಬದಲು ನಿಮ್ಮ ಮನೆಯವ್ರ ಜೊತೆನೇ ಕುತ್ಕೊಂಡು ಅವ್ರಿಗೆ ಟೈಮ್ ಕೊಟ್ಕೊಂಡು ಅವ್ರ ಜೊತೆ ಕುತ್ಕೊಂಡು ಏನು ಬೇಕು ಅವ್ರಿಗೆ ತಂದು ಕೊಟ್ಟು ಅವ್ರ ಜೊತೆ ಕುತ್ಕೊಂಡು ನೋಡೋದ್ರಲ್ಲಿ ಸಿಗೋ ತೃಪ್ತಿ ಅಲ್ಲಿ ಹೋಗಿ ಕಷ್ಟ ಬಿದ್ದು ಬಿಸಿಲು ನೆರಳು ಅನ್ನೋ ಮಳೆ ಅನ್ನೋದನ್ನೆಲ್ಲ ಅನ್ ಅದನ್ನು ನೋಡ್ದಿರ ಅಲ್ಲೋಗಿ ಈ ಥರ ನಿಮ್ಮ ಜೀವನ ಹಾನಿ ಮಾಡಿಕೊಂಡ್ರೆ ನಿಮ್ಮ ಜೀವಕ್ಕಲ್ಲಿ ಯಾರೂ ಹೊಣೆ ಆಗಲ್ಲ, ಸ ಯಾವ ಸರ್ಕಾರನೂ ಆಗಲ್ಲ, ಏನೂ ಆಗಲ್ಲ. ಆ ರೀತಿ ಮಾಡಬೇಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಡ್ತೀನಿ. ನಾವು ಡಾಮಿನೋಸ್ಗೆ ರೀಚ್ ಆದ್ವಿ. ನಮ್ಗೆ ಏನೇನು ಬೇಕು ಅದನ್ನೆಲ್ಲ ಆರ್ಡ್ರ್ ಮಾಡ್ಕೊಂಡ್ವಿ. ಆರ್ಡ್ರ್ ಮಾಡಿದ್ದು ಜಾಸ್ತಿನೇ ಆಯಿತು. ನನಗೆ ಇದೆಲ್ಲ ಫುಡ್ ಅಷ್ಟು ಇಷ್ಟ ಆಗಲ್ಲ, ನಾನು ಒಂದೊಂದು ಪೀಸ್ ತಿಂದೆ. ನನ್ನ ಮಗಳಿಗೆ ಇಷ್ಟ ಅಂತ ಹೋಗಿ ತಿಂದಿದ್ದಷ್ಟೇ. ಬಂದು ಮಲ್ಕೊಂಡ್ವಿ. ಸರಿ, ಬೆಳಗ್ಗೆ ನನ್ನ ಗಂಟಲು ಸ್ವಲ್ಪ ಸರಿ ಇದ್ದಿಲ್ಲ ಅಂದ್ಬಿಟ್ಟು ನಾನು ಒಂದು ಗ್ಲಾಸ್ ಬಿಸಿನೀರು ಕುಡಿದೆ. ಅವಳಿಗೆ ಟಿಫನ್ ಎಲ್ಲ ಮಾಡಿದೆ, ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಅವಳ ಬಾಕ್ಸ್ಗೆ ಡ್ರೈ ಫ್ರೂಟ್ಸು, ಚಿತ್ರಾನ್ನ, ಮಾವಿನಕಾಯಿ ಹಾಕಿ ಕೊಟ್ಟೆ. ಅವರಪ್ಪ ಅವಳನ್ನು ಸ್ಕೂಲಿಗೆ ಬಿಡೋಕ್ಕಂತ ಹೋದರು. ಸರಿ, ನನಗೆ ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಕಾಫಿ ಮಾಡಿಕೊಂಡು ಕಾಫಿ ಕುಡಿದೆ. ಹಸ್ಬೆಂಡ್ಗೆ ಬಾಕ್ಸಿಗೆ ಮೊಳಕೆ ಕಾಳು ನೆನಾಕಿದ್ದೆ, ಮೊಳಕೆ ಕಾಳು ಪಲ್ಯ ಮಾಡೋಣ ಅಂತ ಅದನ್ನು ಮಾಡಿದೆ. ಈ ರೆಸಿಪಿನ ನಾನು ನಿಮಗೆ ಸಪ್ರೇಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ನೋಡ್ಕೊಳ್ಳಿ. ನಾನು ಇವಾಗ ಜಸ್ಟ್ ಹಂಗೆ ವೀಡಿಯೋ ಮಾಡಿದ್ದೀನಿ ಅಷ್ಟೇ, ಜಾಸ್ತಿ ದೊಡ್ಡ ವೀಡಿಯೋ ಆಗುತ್ತೆ ಅಂದ್ಬಿಟ್ಟು. ಇದು ನಮ್ಮ ಟಿಫನ್ನು. ರೈಸ್ನ ಸ್ವಲ್ಪನೇ ತಿಂದಿದ್ದೀವಿ, ಸ್ವಲ್ಪ ತೊಂಡೆಕಾಯಿ ಪಲ್ಯ, ಮೊಳಕೆ ಕಾಳು ಪಲ್ಯ, ಚಿತ್ರಾನ್ನ. ಹಸ್ಬೆಂಡ್ ಹೋದರು ಕೆಲಸಕ್ಕೆ. ಸರಿ, ಬಟ್ಟೆಗಳಿತ್ತು ವಾಷಿಂಗ್ ಮಿಷಿನ್ಗೆ ಹಾಕಿ ಮತ್ತು ಗಿಡಕ್ಕೆಲ್ಲ ಸ್ವಲ್ಪ ನೀರು ಹಾಕಿಬಿಟ್ಟು ನನಗೆ ಸ್ವಲ್ಪ ಕೆಲಸ ಇತ್ತು. ಆ ಕೆಲಸ ಎಲ್ಲ ಮುಗಿಸ್ಕೊಂಡು, ಆದರೆ ಅದು ಕೆಲಸ ಮುಗಿಯೋಷ್ಟರಲ್ಲಿ ಒಂದು ಟೂ ತರ್ಟಿ ಆಗಿತ್ತು. ನಾನು ಆಮೇಲೆ ಊಟ ಮಾಡಿಕೊಂಡು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ನನ್ನ ಮಗಳಿಗೆ ಫೋರ್ ತರ್ಟಿಗೆ ಸ್ಕೂಲ್ ಬಿಡುತ್ತೆ, ನಾನು ಫೋರ್ ಆ ಥರ ಮನೆ ಬಿಡ್ತೀನಿ. ಅಲ್ಲೋಗಿ ಅವಳನ್ನ ಕರ್ಕೊಂಡು ಬರ್ತಾ ದಾರಿಯಲ್ಲಿ ನುಗ್ಗೆ ಸೊಪ್ಪು ತೊಗೊಂಡೆ. ಈ ನುಗ್ಗೆ ಸೊಪ್ಪಿಗೆ ಇಷ್ಟಕ್ಕೇ ಐವತ್ತು ರೂಪಾಯಿ. ಅದನ್ನು ತೊಗೊಬಂದು ಕ್ಲೀನ್ ಮಾಡಿ ನಾನು ಹುರುಳಿಕಾಳು ನೆನಾಕಿದ್ದೆ, ಎರಡು ದಿನ ಇಟ್ಟು ಮೊಳಕೆ ಬರೆಸಿದ್ದೆ. ಉಪ್ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಮಾಡೋದಂತ ಹೇಳ್ತೀನಿ. ಇದೆಲ್ಲ ಕುಕ್ಕರಲ್ಲಿ ಹಾಕ್ಕೊಂಡು ಬೇಯಿಸ್ಕೊಳ್ಳಿ ಎರಡನ್ನೂ, ಸ್ವಲ್ಪ ಉಪ್ಪು ಹಾಕ್ಕೊಂಡು.
ನಾನು ಅಷ್ಟರಲ್ಲಿ ಚಿಕ್ಕದು ಈರುಳ್ಳಿನ ಸಿಪ್ಪೆ ಬಿಡಿಸ್ಕೊಂಡೆ. ಇದು ಸಾಂಬಾರಿಗೆ ರುಬ್ಕೊಳ್ಳೋದಕ್ಕಂತ ಫ್ರೈ ಮಾಡ್ಕೊತಾ ಇದ್ದೀನಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ. ಇದನ್ನು ಕ್ಲೀನಾಗಿ ಫ್ರೈ ಮಾಡಿಕೊಂಡು ಒಂದು ಮಿಕ್ಸಿಯಲ್ಲಿ ಹಾಕ್ಕೊಳ್ಳಿ. ನಾನು ಟೊಮ್ಯಾಟೊನ ಹುರುಳಿಕಾಳು ಜೊತೆನೇ ಬೇಯಾಕಿದ್ದೆ, ಅದು ನಾನು ನಿಮ್ಗೆ ಸ್ಕಿಪ್ ಆಗಿದೆ. ಬೇಕಂದವರು ಹುಣಸೆಹಣ್ಣು ಹಾಕ್ಕೊಳ್ಳಿ, ಬೆಂದಿರೋ ಕಾಳು ಹಾಕ್ಕೊಳ್ಳಿ. ಇದು ನಾನು ಫ್ರೈ ಮಾಡಿದ ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಸಾಂಬಾರು ಪೌಡ್ರು ನಾವು ಮನೆಯಲ್ಲೇ ಮಾಡಿರೋದು, ಒಂದು two two and half spoon ಹಾಕ್ಕೊಂಡಿದ್ದೀನಿ. ನೀವು ನೋಡ್ಕೊಳ್ಳಿ, ನಿಮಗೆ ಕ್ವಾಂಟಿಟಿ ಎಲ್ಲ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ ಹಾಕ್ಕೊಂಡಿದ್ದೀನಿ ನಾನು. ಇದಿಷ್ಟು ರುಬ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಕಾಳು ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟೆಲ್ಲ ಕಟ್ ಮಾಡಿ ಇಟ್ಕೊಂಡೆ. ಅದನ್ನು ವಿಷಲ್ ಬಿಟ್ಟಿಲ್ಲ, ಅಷ್ಟರಲ್ಲಿ ಫ್ರೈ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಹಿಂಗೆ ಯೂಸ್ ಮಾಡ್ತೀನಿ ಎಲ್ಲದಕ್ಕೂ, ಜಾಸ್ತಿ ಯೂಸ್ ಮಾಡಲ್ಲ. ಲೈಟಾಗಿ ಯೂಸ್ ಮಾಡಿದ್ರೆ ಅದು ನಾವು ತಿನ್ನೋ ಊಟನ ಜೀರ್ಣ ಮಾಡುತ್ತೆ ಅಂದ್ಬಿಟ್ಟು ನಾನು ಯೂಸ್ ಮಾಡ್ತೀನಿ. ನೀವು ಬೇಕಂದರೆ ಮಾಡಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇದು ಕಾಳಿಗೆ ಒಗ್ಗರಣೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಡೀಪ್ ಫ್ರೈ ಆಗಿದೆ. ಅಷ್ಟರಲ್ಲಿ ಕಾಳು ಸ್ಟವ್ ವಿಷಲ್ ಬಿಟ್ಟಿತ್ತು ಕುಕ್ಕರ್ದು, ನಾನು ಅದನ್ನು ಒಂದು ಬೌಲಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಅದು ಸೋಸ್ಕೊಂಡು ಕಾಳನ್ನೆಲ್ಲ ಹಿಂಡ್ಬಿಟ್ಟು ನಾನು ಫ್ರೈ ಮಾಡ್ಕೊಂಡಿದ್ರೊಳಗಡೆ ಹಾಕ್ಕೊಂಡೆ. ಇದು ಪಲ್ಯ ರೆಡಿ ಆಯಿತು. ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪು ತಿಂದರೆ ಒಳ್ಳೆಯದು. ಮೊಳಕೆ ಕಾಳು ಆದಷ್ಟು ಚೆನ್ನಾಗಿ ತಿನ್ನಿ, ಹೆಲ್ತಿಗೆ ತುಂಬಾ ಒಳ್ಳೆಯದು. ಇದು ಒಗ್ಗರಣೆ ಬಂದು ನಾನು ಸಾಂಬಾರು ತಿಳಿ ಸೋಸ್ಕೊಂಡಿರೋದು ರಸ ಇದೆ ಅಲ್ವಾ, ಅದಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಉಪ್ಸಾರು ನಾನು ಮಸಾಲೆನ ಹಾಕಿ ಕುದಿಸ್ತಾ ಇಲ್ಲ, ಸಪ್ರೇಟ್ ಸಪ್ರೇಟು ನೋಡಿ ತೋರಿಸ್ತೀನಿ ಲಾಸ್ಟಲ್ಲಿ ಯಾವ ಥರ ಅಂದ್ಬಿಟ್ಟು. ನಾನು ಬರೀ ರಸನ ಮಾತ್ರ ಒಗ್ಗರಣೆ ಹಾಕ್ಕೊಂಡೆ. ಒಗ್ಗರಣೆ ಹಾಕ್ಕೊಂಡು ಅದು ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಕುದಿಸ್ಕೊಂಡೆ. ಕುದ್ದಿದ್ದಾಯಿತು. ಇದಿಷ್ಟು ಸ್ಟಾಕು ಎತ್ತಿಡೋಣ. ನೋಡಿ, ಎಲ್ಲ ಇಷ್ಟು ಸಾಂಬಾರು. ಇದು ಮಸಾಲೆನ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಅದು ಕಾಳು ಒಗ್ಗರಣೆ ಹಾಕಿರೋದು. ಸರಿ, ಮುದ್ದೆ ಮಾಡೋಣ ಅಂತ ಮುದ್ದೆ ಮಾಡಿದೆ. ರೈಸ್ ಇಟ್ಕೊಂಡಿದ್ದೆ, ಮುದ್ದೆಗೆ ಸ್ವಲ್ಪ ರೈಸ್ ಹಾಕ್ಕೊಂಡೆ. ನಮ್ಮ ನಾವು ಹಾಸನ್ನವರು, ನಾವು ರೈಸ್ ಯೂಸ್ ಮಾಡಲ್ಲ, ಬ್ಯಾಂಗ್ಳೂರಲ್ಲೆಲ್ಲ ಯೂಸ್ ಮಾಡ್ತಾರೆ. ನಮ್ಗೆ ಎರಡು ಮುದ್ದೆಗೆ ನಾನು ಇಷ್ಟು ಕ್ವಾಂಟಿಟಿ ಹಾಕ್ಕೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡೆ. ಇವಾಗ ಇವಾಗಲೇ ಮಾಡಿಕೊಂಡ್ರೆ ನಿಮಗೆ ಗಂಟಾಗಲ್ಲ. ಇದು ಆಗಿದೆ. ಒಂದು ಫೈವ್ ಮಿನಿಟ್ಸ್ ನಾನೊಂದು ಪ್ಲೇಟ್ ಮುಚ್ಚಿಬಿಟ್ಟು ಬಿಡ್ತೀನಿ, ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅದು. ಆಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಅದು ಮುದ್ದೆನ ಕಟ್ಕೊಳ್ಳಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕು, ನಿಮ್ಮ ಕೆಪಾಸಿಟಿ ಹೆಂಗಿರುತ್ತೆ ಆ ಸೈಜಲ್ಲಿ ಕಟ್ಕೊಳ್ಳಿ. ನಾನು ಸದ್ಯಕ್ಕೆ ಇಷ್ಟು ಚಿಕ್ಕದಾಗಿ ಕಟ್ಟಿದ್ದೀನಿ, ನನ್ನ ಕೈಲಿ ಆಗೋದು ಅಷ್ಟೇ. ಇನ್ನು ದೊಡ್ಡದಂದರೆ ಅದು ಶೇಪ್ ಬರಲ್ಲ, ಹೊರ್ಟೋಗ್ಬಿಡುತ್ತೆ. ಮುದ್ದೆ ರೆಡಿ ಆಗ್ತಾಯಿದೆ.
ಹಸ್ಬೆಂಡ್ ಬಂದಿದ್ದು ಸ್ವಲ್ಪ ಲೇಟ್ ಆಯಿತು, ಒಂದು ನೈನ್ ಆ ಥರ ಬಂದರು. ನಾನು ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿ ಮುಗಿಸ್ಕೊಂಡು ಮುದ್ದೆ ಎಲ್ಲ ಆಯಿತು, ಮಾಡಿಟ್ಟೆ. ಸ್ವಲ್ಪ ಪಾತ್ರೆ ಇತ್ತು, ವಾಶ್ ಮಾಡಿಕೊಂಡು ಡ್ರೈ ಫ್ರೂಟ್ಸ್ನ ಸ್ವಲ್ಪ ನೆನೆಸಿಟ್ಟೆ ಮಾರ್ನಿಂಗ್ ತಿನ್ನೋದಕ್ಕೆ ಅಂದ್ಬಿಟ್ಟು. ಮುದ್ದೆ ಎಲ್ಲ ಆಗಿದೆ. ಹಸ್ಬೆಂಡ್ಗೆ ವೆಯ್ಟ್ ಮಾಡ್ತಾಯಿದ್ದೀನಿ, ಅವ್ರು ಬಂದಮೇಲೆ ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ಅಡುಗೆ ಮನೆ ನಾನು ಎಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ, ನಾನು ತಟ್ಟೆಗೆ ಹಾಕಿದ್ದೀನಿ, ಸರ್ವ್ ಮಾಡಿದ್ದೀನಿ ನೋಡಿ, ಈ ಥರ ಇದೆ. ಇದು ನನ್ನ ಇವತ್ತಿನ ವಿಡಿಯೋ, ಲೈಕ್ ಮಾಡಿ.
ನಾನು ನಿಮಗೆ ಮೊದಲೇ ಹೇಳ್ದಾಗೆ ನಾವೇನು ಅಷ್ಟು ಎಲ್ಲ ಗೊತ್ತಿರೋರಲ್ಲ, ಎಲ್ಲ ತಿಳ್ಕೊಂಡಿರೋರಲ್ಲ. ನಮ್ಮ ಕೈಯಲ್ಲಿ ಬಂದಷ್ಟು ನಾವು ವೀಡಿಯೋಸ್ನ ಮಾಡ್ತಾಯಿದ್ದೀವಿ. ಆದಷ್ಟು ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಲೈಕು, ಒಂದು ಸಬ್ಸ್ಕ್ರೈಬು ನಮಗೆ ತುಂಬ ಹೆಲ್ಪ್ ಆಗುತ್ತೆ. ನಮಗೇನು ಮಾಡೋಕ್ಕೆ ಕೆಲಸ ಇಲ್ದಿರೇ ವೀಡಿಯೋಸ್ ಎಲ್ಲ ಮಾಡ್ತಾ ಇರಲ್ಲ. ಮಾಡೋ ಕೆಲಸ ಎಲ್ಲ ಮಾಡಿಕೊಂಡು ಆ ಟೈಮಲ್ಲಿ ವೀಡಿಯೋ ಮಾಡಿಕೊಂಡು ಎಲ್ಲ ಮಾಡಬೇಕಂದ್ರೆ ಅದು ತುಂಬ ಎಫರ್ಟ್ ಇರುತ್ತೆ. ಆ ಎಫರ್ಟ್ಗೆ ಒಂದು ಲೈಕ್ ಕೊಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ. ನಾವು ಏನು ತಪ್ಪು ಮಾಡ್ತೀವಿ ಅದನ್ನು ನಮಗೆ ತಿಳಿಸಿ ಹೇಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ನಾನು ಏನು ತಪ್ಪು ಮಾಡ್ತೀನಿ ಅದನ್ನು ಕಮೆಂಟ್ ಮಾಡಿ ನನಗೆ ಹೇಳಿ, ಆಯಿತಾ? ಓಕೆ, ನನ್ನ ವೀಡಿಯೋನ ನಾನು ಇವತ್ತು ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Tata, bye bye, take care.